Ladies and gentlemen, Ahinda ನಾಯಕ ಸಿದ್ದರಾಮಯ್ಯನವರ ಕೃಪಾಶೀರ್ವಾದ ಇಲ್ಲ ಅಂದಿದ್ರೆ ಈ ರಾಜಣ್ಣ ಯಾವಾಗಲೂ ತೆರೆಮರೆಗೆ ಸರಿದಿರೋನು. ಎಲ್ಲದರಲ್ಲೂ ಉಡಾಫೆ, ಯಾರ ಬಗ್ಗೆಯೂ ಒಳ್ಳೆಯ ಅಭಿಪ್ರಾಯ ಇಲ್ಲ ಸಿದ್ದರಾಮಯ್ಯನವರೊಬ್ಬರನ್ನ ಹೊರತುಪಡಿಸಿ. ಯಾವ ಸಿದ್ಧಾಂತಕ್ಕೂ ಭದ್ರಲ್ಲ, ಯಾವುದೇ ಒಂದು ದಕ್ಷತೆ ಇಲ್ಲ. ಗ್ಯಾರಂಟಿ ಬಗ್ಗೆ ಅಪಸ್ವರ ಎತ್ತಿದ್ರು, ವೋಟ್ ಚೋರಿ ಬಗ್ಗೆ ಕುಹುಕುವಾಡಿದ್ರು, ಅವರ ನಾಯಕರ ವಿರುದ್ಧನೇ ಏನೇನೋ ಮಾತಾಡಿದ್ರು. ಇಂತಹ ರಾಜಣ್ಣನ ಮಾತು ನಂಬಿಕೊಂಡು ಸಿದ್ದರಾಮಯ್ಯನವರು ಅಧಿಕಾರ ಹಸ್ತಾಂತರದ ಮಹಾಪರ್ವ ಅನ್ನುವ ಮಹಾಯಜ್ಞದಲ್ಲಿ ಹೆಜ್ಜೆ ಇಟ್ಟರೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಈ ರಾಜಣ್ಣ ಭ್ರಾಂತಿವೀರ ಕ್ಯಾತ್ಸಂದ್ರ ರಾಜಣ್ಣ, ಮಾಜಿ ಮಂತ್ರಿ, ರಾಜೀನಾಮೆ ಕೊಟ್ಟು ಮಾಜಿ ಆದಂಥ ಮಂತ್ರಿ ಅಲ್ಲ, ಕಿತ್ತು ಹಾಕಿರುವ ಮಾಜಿ ಮಂತ್ರಿ, ಸರ್ಕಾರದಿಂದ ಕಿತ್ತು ಹಾಕಿರುವ ಮಾಜಿ ಮಂತ್ರಿ ಕೆ ಎನ್ ರಾಜಣ್ಣ. ತನ್ನ ಹಲವು ರಾಜಕೀಯ ನಡೆಗಳ ಕುಚೇಷ್ಟೆಯಿಂದ ಸದಾ ಸುದ್ದಿಯಲ್ಲಿರ್ತಾರೆ, ಸದಾ ಸುದ್ದಿಯಲ್ಲಿ ಇರಲಿಕ್ಕೆ ಬಯಸ್ತಾರೆ. ಅವರನ್ನ ಬ್ಲೂ ಟಾಪ್ ಮತ್ತೆ ಜೀನ್ಸ್ ರಾಜಣ್ಣ ಅಂತಲೂ ಕರೀತಾರೆ. ಯಾಕೆ ಈ ಮಾತು ಇವತ್ತು ಬರ್ತಾ ಇದೆ ಅಂದ್ರೆ, ಅವರೇ ಹೇಳಿದ್ರು, ಯಾರೋ ಬ್ಲೂ ಟಾಪ್ ಮತ್ತೆ ಜೀನ್ಸ್ ಹಾಕಿರೋ ಹುಡುಗಿ ನನಗೆ ಹನಿ ಟ್ರ್ಯಾಪ್ ಮಾಡ್ಲಿಕ್ಕೆ ಬಂದಿದ್ರು ಅಂತ. ಆಮೇಲೆ ಅದರಿಂದ ಯೂ ಟರ್ನ್ ಹೊಡೆದ್ರು, ಎಸ್ಕೇಪ್ ಆದ್ರು. ಆ ಪ್ರಶ್ನೆ ಬೇರೆ. ಹಿಟ್ ಆ್ಯಂಡ್ ರನ್ ಕೆಲಸ ಇವ್ರದ್ದು, ರಾಜಣ್ಣನವ್ರದ್ದು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಿಟ್ ಆ್ಯಂಡ್ ರನ್ ಮಾಡುವಂಥ ರಾಜಕಾರಣಿ ಯಾರಾದರೂ ಇದ್ರೆ ಅವರು ಇವರೇ, ಭ್ರಾಂತಿವೀರ ಕ್ಯಾತ್ಸಂದ್ರ ರಾಜಣ್ಣ. ಅಂದ್ರೆ ಕ್ರಾಂತಿವೀರ ಅಂತ ಅಲ್ಲ, ಇದು ಭ್ರಾಂತಿವೀರ. ಕ್ರಾಂತಿ ಬಗ್ಗೆ ಮಾತಾಡಿದ್ದವರೇ ಸೆಪ್ಟೆಂಬರಲ್ಲಿ ನೋಡಿ ಕ್ರಾಂತಿ ಆಗ್ಬಿಡುತ್ತೆ ಅಂದ್ರು, ಸುಳ್ಳು. ಕರ್ನಾಟಕ ರಾಜಕಾರಣದಲ್ಲಿ ಅತಿ ಹೆಚ್ಚು ಸುಳ್ಳುಗಳನ್ನು ಹೇಳಿರುವ ರಾಜಕಾರಣಿ ಅಂದ್ರೆ ಅದು ಇದೇ ರಾಜಣ್ಣ. ಅವ್ರು ಮಾತೆತ್ತಿದ್ರೆ ಹೇಳ್ತಾರೆ, ನಾನು ಸಹಕಾರಿ ರಂಗದವನು, ಸಹಕಾರಿ ರಂಗದಿಂದ ಬಂದಿದ್ದೀನಿ ಅಂತ. ಸಹಕಾರಿ ರಂಗದಲ್ಲಿ ಆಗಿರುವ ಹಗರಣಗಳಿಗೆ ನೀವು ಲೆಕ್ಕ ಹಾಕಿದ್ರೆ ರಾಜಣ್ಣನವರ ಬುದ್ಧಿವಂತಿಕೆ, ರಾಜಣ್ಣನವರ ಪ್ರಾಮಾಣಿಕತೆ, ಹಾಗೆ ರಾಜಣ್ಣನವರ ಬದ್ಧತೆ ಗೊತ್ತಾಗುತ್ತೆ.
ಇಂತಹ ರಾಜಣ್ಣನನ್ನು ನಂಬಿಕೊಂಡು ಮುಖ್ಯಮಂತ್ರಿಯವರು ಅಧಿಕಾರ ಹಸ್ತಾಂತರ, ಸಿ ಎಂ ಬದಲಾವಣೆ ವಿಚಾರ ಚರ್ಚೆಗಳು ಜೋರು ಮಟ್ಟದಲ್ಲಿ ನಡೀತಾ ಇದ್ದಾಗ ಹಲವು ನಡೆಗಳನ್ನು ಅನುಸರಿಸೋದು ರಾಜಣ್ಣನ ನಂಬಿಕೊಂಡು ಮುಖ್ಯಮಂತ್ರಿಗಳ ಘನತೆಗೆ ಶೋಭೆ ತರೋದಲ್ಲ ಅನ್ನೋದು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರ ಅಭಿಪ್ರಾಯ. ಎಸ್ ವೀಕ್ಷಕರೇ, ಸದನದಲ್ಲಿ ಕಳೆದ ಸದನದ ಕೊನೆಯ ದಿನ ಬಾಂಬ್ ಸಿಡಿಸಿದ್ರು ರಾಜಣ್ಣ. ಅವರದೇ ಪಕ್ಷದ ಮಹಾನಾಯಕರೊಬ್ಬರು ಅವರ ವಿರುದ್ಧ ಹನಿ ಟ್ರ್ಯಾಪ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ರು, ನನ್ನ ಹತ್ರ ದಾಖಲೆಗಳಿದಾವೆ, ನಾನು ಆ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಸದನದಲ್ಲೇ ಹೇಳಿದ ಮೇಲೆ ವಿಪಕ್ಷಗಳು ಸುಮ್ಮನಿರ್ತಾವ? ಅದರ ವಿರುದ್ಧ ಹೋರಾಟ ಶುರು ಮಾಡಿದ್ರು, ಸದನವನ್ನ ಮುಂದೂಡಿದ್ರು. ಅದರ ಮಧ್ಯದಲ್ಲಿ ಒಂದು ಎಸ್ ಐ ಟಿ ರಚನೆ ಆಯಿತು, ದೂರು ದಾಖಲಾಯಿತು. ಅವ್ರಿಗೆ ಹೋಗಿ ಕೊಡ್ಬೇಕಲ್ಲ ಇವರು, ಏನ್ ದಾಖಲೆಗಳಿದಾವೆ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಕೊಡ್ಬೇಕಲ್ಲ. ಅಲ್ಲಿ ಮತ್ತೆ ಅವರು ಎಸ್ಕೇಪಿಂಗ್ ಮೈಂಡ್ ಸೆಟ್ ಅನ್ನು ತೋರಿಸಿದ್ರು. ಅಲ್ಲಿಂದ ಮತ್ತೆ ಹಿಟ್ ಆ್ಯಂಡ್ ರನ್ ಆಗೋ ಥರ ಹೋದರು, ಅಲ್ಲಿಂದ ನುಣುಚ್ಕೊಂಡ್ರು. ದಾಖಲೆ ಇದಾವೆ ಅಂತ ನಾನು ಹೇಳೇ ಇಲ್ಲ ಅಂತ ಹೇಳ್ಬಿಟ್ರು. ಈ ದೋಸೆ ತಿರುವಾಕೋ ಥರ ಹೇಳಿಕೆಗಳನ್ನು ಯಾರಾದರೂ ಅತಿ ಹೆಚ್ಚು ತಿರುವಾಕ್ತಾರೆ ಕರ್ನಾಟಕದಲ್ಲಿ ಅಂದರೆ ಹೌದು, ಇವರೇ ಭ್ರಾಂತಿವೀರ ಕ್ಯಾತ್ಸಂದ್ರ ರಾಜಣ್ಣ, ಅರ್ಥಾತ್ ನಮ್ಮ ಮಾಜಿ ಮಂತ್ರಿ Rajanna, Madhugiri M L A K N Rajanna.
ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ ಇವರೇ ಅಂತಲ್ಲ, ಅವರು ಇದ್ದಾರೆ.
ಎಸ್ ವೀಕ್ಷಕರೇ, ಅದಾದ ನಂತರ ವೋಟ್ ಚೋರಿಯ ಬಗ್ಗೆ ರಾಹುಲ್ ಗಾಂಧಿ ದೇಶಾದ್ಯಂತ ತಿರುಗಾಡಿ ಅವರಲ್ಲಿರುವ ದಾಖಲೆಗಳನ್ನು ಬಿಡುಗಡೆ ಮಾಡಿ ತೀರಾ ಗಂಭೀರ ಅನ್ನುವಂಥ ಚರ್ಚೆಯನ್ನ ಹುಟ್ಟು ಹಾಕಿದಾಗ ಇದೇ ಕೆ ಎನ್ ರಾಜಣ್ಣ, ಅಯ್ಯೋ ಅದ್ರಲ್ಲಿ ನಮ್ಮದು ಪಾಲಿದೆ ರೀ, ಅಂದರೆ ಕಾಂಗ್ರೆಸ್ದು ಪಾಲಿದೆ ರೀ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗಲೇ ಅಲ್ವಾ ಆಗಿದ್ದು ಅನ್ನೋ ಥರ ಉಡಾಪೆ ಹೇಳ್ಬಿಟ್ರು. ಅಲ್ಲಿಗೆ ರಾಹುಲ್ ಗಾಂಧಿಯವರ ಆ ಗಾಂಭೀರ್ಯತೆ ಇತ್ತಲ್ಲ ಆ ವಿಷಯದ ಬಗ್ಗೆ ಮಾಧ್ಯಮಗಳ ದೃಷ್ಟಿಯಲ್ಲಿ ಇದು ಒಂಥರ ಏನಂದರೆ ನಗೆಪಾಟಲಿಗೀಡಾಗೋ ಥರ ಆಗೋಯ್ತು. ಅವ್ರದೇ ಪಕ್ಷದ ಸಚಿವರು, ಸಹಕಾರಿ ಮಂತ್ರಿ ಈ ಥರ ಹೇಳ್ಬಿಡ್ತಾರೆ, ದೊಡ್ಡ ಮಟ್ಟದ ಚರ್ಚೆ ಆಯಿತು. ಇದು ಹೈಕಮಾಂಡ್ ಮಟ್ಟಕ್ಕೂ ಹೋಗ್ಬಿಡ್ತು. ಹೈಕಮಾಂಡ್ ಕಿಂಚಿತ್ತೂ ತಡ ಮಾಡದೆ ಆ ರಾಜಣ್ಣನನ್ನು ಫಸ್ಟ್ ಕಿತ್ತು ಬಿಸಾಕಿ ಅನ್ನುವ ಮೆಸೇಜನ್ನು ಕೊಡ್ತು ಸರ್ಕಾರಕ್ಕೆ.
ಮುಂದಿನ ಅಧಿವೇಶನದ ಮೊದಲನೇ ದಿನ ತೀರ್ಮಾನ ಏನಪ್ಪಾ ಅಂದ್ರೆ ರಾಜಣ್ಣ ಸಂಪುಟದಿಂದ ಕಿಕ್ಔಟ್, ಕಿತ್ತು ಹಾಕಲಾಗಿದೆ. ಸಿ ಎಂನವ್ರು ಏನಾದ್ರೂ ಹೇಳಕ್ ಹೋದ್ರೆ ಆ ಮಾತನ್ನ ಕೇಳಿಸ್ಕೊಳ್ಳಿಲ್ಲ ಹೈಕಮಾಂಡ್. ಅಷ್ಟು ಖಡಾಖಂಡಿತವಾಗಿ ದಿಟ್ಟವಾಗಿ ನಿರ್ಧಾರ ತೆಗೆದುಕೊಂಡು ಈ ರಾಜಣ್ಣನನ್ನ ಕಿತ್ತು ಹಾಕ್ತು ಕಾಂಗ್ರೆಸ್ ಹೈಕಮಾಂಡ್.
ನಮ್ಮದೇ ಸರ್ಕಾರ ಇರೋವಾಗ ಮಾಡಿರೋದು. ಅವಾಗೆಲ್ಲ ಏನು ಕಣ್ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ. ಈ ಅಕ್ರಮಗಳು ನಡೆದಿರೋದು ಸತ್ಯ, ಅದರಲ್ಲೇನು ಯಾವುದೇ ಏನು ಸುಳ್ಳೇನಿಲ್ಲ. ಆದರೆ ಅಕ್ರಮಗಳನ್ನು ನಮ್ಮ ಕಣ್ಮುಂದೆನೇ ನಡೆದಿದ್ದಾವಲ್ಲ, ಅದು ನಮಗೆ ಅವಮಾನ ಆಗಬೇಕು. ಅವರು ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸನ್ನು ಪಬ್ಲಿಷ್ ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಬೇಕಾಗಿದೆ, ಅದು ನಮ್ಮದು ಜವಾಬ್ದಾರಿ ಇರ್ತದೆ. ಅವಾಗೆಲ್ಲ ಸುಮ್ಮನಿದ್ದು ಈಗ ನಾವು ಹೇಳ್ತಾ ಇದ್ದೀವಿ.
ಈಗ ವೀಕ್ಷಕರೇ, ಯೋಚನೆ ಮಾಡಬೇಕಾಗಿರೋದು ಏನು ಅಂದ್ರೆ, ಪ್ರಮುಖವಾದ ವಿಷಯ ಏನು ಅಂದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಹಲವು ಮುತ್ಸದ್ದಿ ನಾಯಕರಿದ್ದಾರೆ, ಅವರೆಲ್ಲ ತೆರೆಮರೆಗೆ ಸರಿದಿದ್ದಾರೆ, ಯಾರೂ ಮುಖ್ಯವಾಹಿನಿಯಲ್ಲಿಲ್ಲ. ವಿ ಎಸ್ ಉಗ್ರಪ್ಪ ಇದ್ದಾರೆ, ಡಾಕ್ಟರ್ we are Sudarshan ಇದ್ದಾರೆ, ಬಿ ಎಲ್ ಶಂಕರ್ ಅವರಿದ್ದಾರೆ. ಎಲ್ಲಿದ್ದಾರೆ ಅವರೆಲ್ಲ ಈಗ? ಅಂಥವ್ರ ಅವಶ್ಯಕತೆ ಕಾಂಗ್ರೆಸ್ಗಿಲ್ವಾ? ಅಂಥವ್ರು ಬೇಡವಾ ಸಿದ್ದರಾಮಯ್ಯನವ್ರಿಗೆ? ಈ ರಾಜಣ್ಣನಂಥವ್ರು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಮರ್ಯಾದೆ ಕಳೆಯುವಂಥವ್ರು ಬೇಕಾ? ಮಗ್ಗಲು ಮುಳ್ಳಾಗಿ ಸದಾ ಕಾಂಗ್ರೆಸ್ಗೆ ಕಾಡ್ತಾ ಇರೋದು ಕಾಂಗ್ರೆಸ್ನಲ್ಲಿ ಯಾರಪ್ಪ ಅಂದ್ರೆ ಇವರೇ, ಭ್ರಾಂತಿ ವೀರ ಕ್ಯಾತ್ಸಂದ್ರ ರಾಜಣ್ಣ. ಅಲ್ಲಿ ಡಿ ಕೆ ಶಿವಕುಮಾರ್ ವಿರುದ್ಧ ಗಲಾಟೆ, ಜಗಳ, ಬಹಿರಂಗವಾಗಿ ಬಾಯಿಗೆ ಬಂದಂಗೆ ಮಾತನಾಡೋದು, ಅವರ ಘನತೆಗೆ ಕುಂದು ತರೋದು. ಇವರದೇ ಜಿಲ್ಲೆಯ ಗೃಹ ಮಂತ್ರಿ ಡಾಕ್ಟರ್ ಪರಮೇಶ್ವರ್ ವಿರುದ್ಧನೂ ಒಂದ್ ಕಡೆ ಜಗಳ, ಗಲಾಟೆ, ಅವ್ರ ಬಗ್ಗೆನೇ ಏನೇನೋ ಇಲ್ಲ ಸಲ್ಲದನ್ನು ಮಾತಾಡೋದು, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇಲ್ಲ ಸಲ್ಲದನ್ನು ಮಾತಾಡಿದ್ರು ಇದೇ ಕೆ ಎನ್ ರಾಜಣ್ಣ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಹಾಳಾಗ್ತಿದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಒಟ್ಟಿನಲ್ಲಿ ಕಾಂಗ್ರೆಸ್ನಲ್ಲೇ ಇದ್ಬಿಟ್ಟು ಕಾಂಗ್ರೆಸ್ನ ಹತ್ತಿಕ್ಕುವ ಕೆಲಸವನ್ನ, ಕಾಂಗ್ರೆಸ್ಗೆ ಹಿನ್ನಡೆ ತರುವಂಥ ಕೆಲಸವನ್ನ, ಕಾಂಗ್ರೆಸ್ಗೆ ಮುಜುಗರ ಉಂಟು ಮಾಡುವಂಥ ಕೆಲಸವನ್ನ, ಕಾಂಗ್ರೆಸ್ನ ಘನತೆಗೆ ಕುಂದುಂಟು ಮಾಡುವಂಥ ಕೆಲಸವನ್ನ ಕೆ ಎನ್ ರಾಜಣ್ಣ ಡೇ ಒನ್ನಿಂದ ಮಾಡ್ತಾನೆ ಬಂದಿದ್ದಾರೆ. ಆದರೂ ಕೂಡ ಪಕ್ಷದ ಮುಖ್ಯವಾಹಿನಿಯಲ್ಲಿ ರಾಜಣ್ಣ ಇರ್ತಾರೆ. ಯಾಕಂದ್ರೆ ಅವರಿಗೆ ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷ ಇದೆ. ಹಾಗಾದ್ರೆ ಸಿದ್ದರಾಮಯ್ಯನವ್ರಿಗೆ ಎಂಥ ನಾಯಕರು ಬೇಕು? We are Sudarshan ಅಂತ ನಾಯಕರು ಬೇಡ, ಬಿ ಎಲ್ ಶಂಕರ್ ಅಂತ ಸಂಸದೀಯ ಪಟುಗಳು ಬೇಡ, ವಿ ಎಸ್ ಉಗ್ರಪ್ಪ ಅವರಂಥ ನಿಸ್ವಾರ್ಥ ರಾಜಕಾರಣಿಗಳು ಪಕ್ಷಕ್ಕಾಗಿ ದುಡಿಯೋರು ಬೇಡ. ಆದರೆ ಕೆ ಎನ್ ರಾಜಣ್ಣರಂಥ ರಾಜಕಾರಣಿಗಳು ಬೇಕು. ಯಾವ ಉದ್ದೇಶಕ್ಕೆ ಬೇಕಾಗಾದ್ರೆ? ರಾಜಣ್ಣನಿಂದ ಏನ್ ಲಾಭ ಕಾಂಗ್ರೆಸ್ಗೆ? ಹಾಗಾದ್ರೆ ಎಲ್ಲ ವಿಚಾರಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ.
ಕಾಂಗ್ರೆಸ್ ಹೈಕಮಾಂಡ್ ಸರಿಯಾದ ಸಮಯದಲ್ಲಿ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.